ಬಪ್ಪ ಸಾಹುಕಾರ, ಬಪ್ಪ ಸಾಹುಕಾರ.
ಬೋಡಿಗೆ ಹಾಪುಂಡು, ಎಂಕ್ ಬೋಡಿಗೆ ಹಾಪುಂಡು.
ಹೆದರದಿರು, ಹೆದರದಿರು, ಹೆದರದಿರು.
ಏರು ಬಣ್ಣದ ಅರ್ಥ ಆಯ್ತತೆ.
ನಿನ್ನ ನಾವೇ ಎನ್ನುವುದು ಕಾಣುತ್ತಿರುವಂತಹ ಶಿಲೆಗೆ ಬಡಿದಾಗ ರಕ್ತ ಏಳಿತು ಎನ್ನುವ ಕಾರಣಕ್ಕಾಗಿ ನೀನು ಭಕ್ತಿಯಿಂದ ನುತಿಸಿಕೊಂಡಿದ್ದೀಯ.
ಏರು ಬಣ್ಣದ ಅರ್ಥ ಆಯ್ತು.
ಆ ಶಿಲಾರೂಪದಲ್ಲೇ ಇದ್ದ ದುರ್ಗಾ ಪರಮೇಶ್ವರಿಯೇ ನಾನಾಗಿದ್ದೇನೆ.
ಈ ರವುಲು ಉಲ್ಲರು ಪನ್ಪನ ವಿಷಯ ಎಂಕು ಗೊತ್ತಿತ್ತುಂಡ ಎನ್ನ ಓಡನಿ ಯಾನು ಬೇತೆ ಸಾಧ್ಯತೆ ಗುರ್ತು ಎಪ್ಪೆರೆ. ಎನ್ನ ಅಪರಾಧ ಅಂಡ ಕ್ಷಮೆ ಕೊರಡೆಂಕ್.
ನೀನಾಗಿಯೇ ಬಂದು ತಾಗಿದ್ದಲ್ಲ, ನಾನಾಗಿಯೇ ಬೇಕು ಅನ್ನುವ ಕಾರಣದಿಂದ ನಿನ್ನನ್ನು ಈ ಕಡೆಗೆ ಬರಿಸಿಕೊಂಡವಳಿದ್ದೇನೆ.
ದಾಯ ಪಂಡದ ಅರ್ಥ ಆಯ್ತತೆ.
ನಿನ್ನಿಂದ ಘನವಾದ ಕೆಲಸವನ್ನು ಆಗಬೇಕಾಗಿದೆ.
ದಾದಾವುಡು ಪಲ್ಲೆ ಪೆರೆ.
ಕಟ್ಟಿಸೈ ದೇವಾಲಯವ ಪ್ರತಿಷ್ಠಿಸೈ ನಿಲ್ಲುವನು ಕಾವೇನು ಇಷ್ಟ ಸಂಪದವಿತ್ತು ಮಾಳ್ಪಿನು ಪೆಸರ ಚಿರಸ್ಥಾಯಿ.
ಬಪ್ಪ ಸಾಹುಕಾರ, ಶಾಂಭವಿ ನದಿಯಲ್ಲೇ ಪಂಚಶಿಲೆಗಳಲ್ಲಿ ನೆಲೆ ನಿಂತಹ ನನಗೆ ಮುಂದೊಂದು ಕಾಲಕ್ಕೆ ಭವ್ಯವೂ ದಿವ್ಯವೂ ಪುಣ್ಯವೂ ಆದಂತಹ ದೇವಾಲಯದ ನಿರ್ಮಾಣ ನಿನ್ನಿಂದಾಗಬೇಕಾಗಿದೆ.
ಅಪ್ಪೆರೆ. ಯಾನು ಇರಗ ದೇವಸ್ಥಾನ ಕಟ್ಟೋಡೆ ದಾದ ಪನ್ಪರೆ ಪೆರೆ. ಒರಿಯ ಕಟ್ಟನ ಒಂಜಿ ಜಾತಿದ ಕಟ್ಟನಂಚಿನ ದೇವಸ್ಥಾನಗ್ ಒರಿನ ಜಾತಿ ದಕ್ಲು ಪೋಪುಜೆರು. ಅಂಚಿತನಲ್ಪ ಯಾನೊರಿ ಇಸ್ಲಾಂ ಧರ್ಮದಾಯ ಯಾನೊಂಜಿ ದೇವಸ್ಥಾನನ ಕಟ್ಟಿಯಂದು ಪಂಡ ಕಟ್ಟಿಯಂದು ಪನ್ಕ ಪೂಜೆ ಇಜ್ಜ ಅಂದನ ಒಂಜಿ ದೇವಸ್ಥಾನ ಈ ಸಮಾಜಡು ಹೆಚ್ಚಿಗೆ ಆಪನ ಅತ್ತಂದೆ ಬೇತ ಹಿಡ್ದು ದಾಲ ಪ್ರಯೋಜನ ಇಜ್ಜಿ. ಈರು ಬಂಡಿ ಲೆಕ್ಕ ಯಾನೊಂಜಿ ದೇವಸ್ಥಾನ ಕಟ್ಟುವೆ ಪನ್ಕ ಆಂಡ ದೇವಸ್ಥಾನ ಒಂಜಿ ವ್ಯವಸ್ಥೆಯನ್ನು ಉಂಡತ್ತ. ಪೂಜೆ ಮಲ್ಪೆರೆ ಭಟ್ರನ ಅಗತ್ಯ ಉಂಡು. ಆಡಳಿತನ ತುಯರ ಮೊಕ್ತೇಸರ್ ಬೋಡು. ಯಾನ್ ಏರೇನು ಉಂತಾವಡ ಪೆರೆ.
ಬಪ್ಪ ಸಾಹುಕಾರ, ನಿನ್ನ ಅಂತರಂಗದ ವೇದನೆ ಏನೆನ್ನುವುದು ಅರ್ಥವಾಯಿತು. ಲೋಕದಲ್ಲಿ ಹಲವು ಧರ್ಮಗಳು ಹಲವು ವಿಚಾರಗಳನ್ನೇ ಹೇಳಿದರು. ಅದರ ಮೂಲತ್ವ ಇರುವುದೇ ಸದ್ಧರ್ಮ ಎನ್ನುವುದು. ಲೋಕ ಅನ್ನುವುದು ನಿಂತಿರುವುದೇ ಸದ್ಧರ್ಮದಲ್ಲಿ. ನಿನ್ನ ಸದ್ಧರ್ಮಕ್ಕೆ ನಾನು ಒಲಿದವಳಿದ್ದೇನೆ. ಮಾತ್ರವೇ ಅಲ್ಲ, ಮಣ್ಣು ಒಂದಿದ್ದರೆ ಅದರಲ್ಲಿ ಹಲವು ಮಡಕೆಗಳಾಗುವ ಹಾಗೆ, ಸ್ವರ್ಣ ಎನ್ನುವ ಮೂಲಧಾತುವಿನಿಂದ ಹಲವು ಆಭರಣಗಳೇ ಆಗುವ ಹಾಗೆ, ಧರ್ಮ ಎನ್ನುವುದು ವಿಘಟನೆಯನ್ನು ಮಾಡುವುದಿಲ್ಲ, ಅದು ಜೋಡಿಸುವ ಕೆಲಸವನ್ನೇ ಮಾಡುತ್ತದೆ. ಅಂತಿರುವಾಗ ಹಲವು ನಾಮಗಳಿಂದ ಕಾಣುವ ದೇವನನ್ನು ಏಕೋಭಾವದಿಂದ ಕಾಣುವುದಕ್ಕೆ ಬರ್ತದೆ ಎನ್ನುವ ಸತ್ಯವನ್ನು ನೀನು ಲೋಕಕ್ಕೆ ತಿಳಿಯಪಡಿಸಬೇಕು. ಮಾತ್ರವೇ ಅಲ್ಲ, ನನ್ನ ಪೂಜೆಗೆ ಬೇಕಾಗಿ ಅತ್ತೂರ ಬೈಲು ಉಡುಪರನ್ನೇ ನೇಮಿಸು. ನನ್ನ ಮುಕ್ತೇಸರಿಕೆಗಾಗಿ ತುಕ್ಕನ್ನ ಸೇವಂತರನ್ನೇ ನೇಮಿಸು.
ಸರಿ.
ಈ ರೀತಿ ಮಾಡಿದೆ ಅಂತಾರೆ ಈ ಕ್ಷೇತ್ರ ಮುಂದಕ್ಕೆ ಬಪ್ಪನೆನ್ನುವಂತಹ ಮುಸಲ್ಮಾನನಿಂದ ನಿರ್ಮಾಣವಾದ ಕ್ಷೇತ್ರವಾಗಿ ಬಪ್ಪನಾಡು ಕ್ಷೇತ್ರವಾಗುತ್ತದೆ, ಬಪ್ಪನಾಡು ಕ್ಷೇತ್ರವಾಗುತ್ತದೆ, ಬಪ್ಪನಾಡು ಕ್ಷೇತ್ರವಾಗುತ್ತದೆ.
ಧರ್ಮ ಜೋಡಿಸುತ್ತದೆ ಹೊರತಾಗಿ ಬೇರ್ಪಡಿಸುವುದಿಲ್ಲ ಎಂದು ಆ ಕಮೆಂಡ್.